ಅಪ್ಪ, ಹಂಗು ಹಿಂಗು ಮದುವೆನೂ ಆಗೋಯ್ತು. ಇನ್ನು ಯಾರೇ ಅಡ್ಡ ಬರಲಿ, ನೀವಿಬ್ರು ಒಬ್ರನ್ನೊಬ್ರನ್ನ ಬಿಟ್ಕೊಡ್ದೆ ಸುಖವಾಗಿ ಸಂಸಾರ ಮಾಡ್ಕೊಂಡು ಹೋಗಿ.
ಹ್ಞೂ ಆಂಟಿ, ನೀವು ಹೇಳ್ದಂಗೆ ಮಾಡ್ತೀವಿ.
ಏನೋಪ್ಪ, ನಂಗೆಲ್ಲ ಇದಂತೂ ಒಂಚೂರು ಇಷ್ಟ ಆಗಿಲ್ಲ. ಇನ್ನಿರೋ ಒಬ್ಳು ಮಗಳನ್ನ ಮದುವೆನ ಚೆನ್ನಾಗಿ ಮಾಡೋಣ ಅನ್ಕೊಂಡಿದ್ದೆ, ಇಲ್ಲಿ ನೋಡಿದ್ರೆ ಎಲ್ಲ ಅವಸರ ಅವಸರವಾಗಿ ನಡೆದೋಯ್ತು. ಏ ಅಮ್ಮ, ಸುಮ್ಕೆ ಇರಮ್ಮ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರೆ. ಹೆಂಗೋ ಇವರಿಬ್ರು ಮದುವೆ ಆಯ್ತಲ್ಲ, ಇಲ್ಲಾಂದ್ರೆ ಇವರಿಬ್ರು ಬದುಕಿರ್ತಾನೆ ಇರಲಿಲ್ಲ ಒಬ್ರನ್ನೊಬ್ರನ್ನ ಮದುವೆ ಆಗಿಲ್ಲ ಅಂದಿದ್ರೆ. ಏನೋ ಕಣೆ ಅಮ್ಮಯ್ಯ, ನಂಗಂತೂ ಇವಳ್ದೇ ಚಿಂತೆ ಆಗೋಗ್ಬಿಟ್ಟೈತೆ. ಇನ್ನು ಮುಂದೆ ಇವ್ರ ಜೀವನ ಹೆಂಗೆ?
ಅಮ್ಮ, ನೀವೇನು ಚಿಂತೆ ಮಾಡಬೇಡಿ. ಹ್ಞೂ, ನಾನು ನಿಮ್ಮ ಮಗಳನ್ನ ರಾಣಿ ಥರ ನೋಡ್ಕೊಂತೀನಿ.
ಇಲ್ಲಿ ನೋಡಪ್ಪ ಆಕಾಶ, ಹೆಂಗಿದ್ರು ಇವ್ರಿಗೂ ಗಂಡು ಮಕ್ಳಿಲ್ಲ, ಇಬ್ರು ಹೆಣ್ಮಕ್ಳು ಇರೋರು. ಮದುವೆ ಇಬ್ರನ್ನ ಹೊರ್ಗಡೆ ಮಾಡ್ಕೊಟ್ಬಿಟ್ರೆ ಹೆಂಗಿದ್ರು ಇವ್ರಿಗೆ ಪಾಪ ಗಂಡು ಮಕ್ಳಿಲ್ಲ, ಇರೋರು ಇಬ್ರು ಹೆಣ್ಮಕ್ಳು, ಇಬ್ಬರನ್ನೂ ಹೊರ್ಗಡೆನೆ ಕೊಟ್ಬಿಟ್ಟು ಗಂಡ ಹೆಂಡತಿ ವಯಸ್ಸಾದ ಕಾಲದಲ್ಲಿ ಏನು ಮಾಡ್ತಾರೆ ಹೇಳು? ನೀವಿಬ್ರು ಒಂದು ಕೆಲಸ ಮಾಡ್ರಿ, ಹೆಂಗಿದ್ರು ಇಲ್ಲೇ ಇದ್ಬಿಡ್ರಿ ಇನ್ನ.
ಏನು ಇಲ್ಲ?
ಹ್ಞೂ ಕಣಪ್ಪ, ಇನ್ನು ನೀವು ಬೇರೆ ಮನೆ ಆದರೂ ಬಾಡಿಗೆ ಮನೆ ಮಾಡ್ಬೇಕು ತಾನೆ, ಅದಕ್ಕೂ ಬಾಡಿಗೆ ಪಾಡಿಗೆ ಎಲ್ಲ ಕಟ್ಟೋಕ್ಕೆ ಕಷ್ಟ ಆಗ್ತೈತೆ. ಹೆಂಗಿದ್ರು ಇಬ್ರು ಚೆನ್ನಾಗಿ ಓದ್ಕೊಂಡಿದ್ರೆ ಕೆಲಸ ಮಾಡ್ಕೊಂಡು ಆರಾಮಾಗಿ ಇದ್ಬಿಡಿ.
ಆದರೂ ನಮ್ಮ ಇಲ್ಲಿಂದ ಬೆಂಗಳೂರಿಗೆಲ್ಲ ಹೋಗ್ಬಿಟ್ಟು ಬರೋದು ಕಷ್ಟ ಆಗ್ತೈತೆ ಕಣಮ್ಮ. ನಾವೊಂದು ಕೆಲಸ ಮಾಡ್ತೀವಿ, ಬೆಂಗಳೂರಲ್ಲೇ ಇದ್ಕೊಂಡು ವಾರಕ್ಕೊಂದ್ಸಲ ಬಂದ್ಬಿಟ್ಟು ಹೋಗ್ತೀವಮ್ಮ.
ಓ ಹಂಗೇನೋ, ಏನಂತೀರಾ ಬೀಗ್ತಿಯಮ್ಮ? ಏನೋ ಕಣ್ಬಿಕ್ತಿಯಮ್ಮ, ನಂಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಇವರಪ್ಪ ಮೊದಲೇ ಎಮ್ ಎಲ್ ಎ, ನನ್ನ ಮಗಳಿಗೆ ಏನಾರ ಮುಂದೆ ತೊಂದರೆ ಗಿಂದ್ರೆ ಮಾಡಿಬಿಟ್ರೆ ಅಂತ ಭಯ ಆಗ್ತೈತೆ.
ಅಯ್ಯೋ ಅಮ್ಮ, ನಾನಿರೋವಾಗ ವಾಣಿಗೆ ಏನೂ ಆಗಲ್ಲ, ನೀವು ಚಿಂತೆ ಮಾಡಬೇಡಿ, ನೆಮ್ಮದಿಯಾಗಿರಿ.
ಏನೋಪ್ಪ, ಏನು ನೆಮ್ಮದಿಯಾಗಿರೋದೋ ಏನೋ. ನಾಳೆ ನನ್ನ ಮಗಳಿಗೆ ಏನಾನ ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ ಹೇಳು?
ಅಮ್ಮ, ವಾಣಿ ನನ್ನ ಕೈ ಹಿಡ್ದಿದ್ದೀನಿ ಅಂದಮೇಲೆ ಇನ್ಮೇಲೆ ಸಂಪೂರ್ಣ ಜವಾಬ್ದಾರಿ ಅವಳದು ನಂದೇನೆ. ನೀವೇನು ಚಿಂತೆ ಮಾಡಬೇಡಿ, ಆರಾಮಾಗಿರಿ.
ಯಾವುದೋ ಕಾರಿನ ಸೌಂಡ್ ಆಯ್ತಲ್ಲ? ಹ್ಞೂ ಕಣೆ ಅಮ್ಮಯ್ಯ, ಇವರಪ್ಪ ಏನನ್ನ ಬಂದ್ಗಿಂದೇನೆ.
ಏನೋ ಇದು ಆಕಾಶ, ಹಾಂ, ನಿನ್ನ ಪಾಲಿಗೆ ಅಪ್ಪ ಅಮ್ಮ ಅನ್ಸ್ಕೊಂಡವ್ರೇನು ಸತ್ತೋಗೋರೇನೋ? ಹೇಳ್ದೆ ಕೇಳ್ದೆ ಮದುವೆ ಆಗಿದ್ದೀಯಂತೆ. ಅಪ್ಪ ಅಮ್ಮ ಅಂತ ಅನ್ಸ್ಕೊಂಡವ್ರನ್ನ ಕೇಳಿದೆ ಮೊದಲೇ, ಅವ್ರು ಒಪ್ಲಿಲ್ಲಲ್ಲ, ಅದಕ್ಕೆ ನಾನು ಇಷ್ಟಪಟ್ಟು ಹುಡುಗಿ ನಾನೇ ಮದುವೆ ಆದೆ.
ಓಹೋ, ಏನು ಇವನ್ ಮದುವೆ ಆಗೋಷ್ಟು ಸ್ವತಂತ್ರ ಕೊಟ್ಬಿಟ್ಟಿದೀವ ನಾವು. ನೋಡು ಮಗನೇ, ಸುಮ್ಮನೆ ನಮ್ಮ ಕ್ಯಾಣ ಕೆಡಿಸ್ಬೇಡ, ಮರ್ಯಾದೆಯಿಂದ ನಮ್ಮ ಜೊತೆ ಬಾ, ನಮಗೆ ಹುಡುಗಿ ಅಂದರೆ ಇಷ್ಟ ಇಲ್ಲ.
ಅಮ್ಮ, ನಿನಗಿಷ್ಟ ಇಲ್ದಿರ್ಬೋದು, ನನಗಿಷ್ಟ ಇವಳು. ನಿಮ್ಮ ಕೈ ಮುಗಿತೀನಿ, ನಾನು ಇವಳು ಮದುವೆ ಆಗೈತೆ, ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಡ್ರಿ, ನಮ್ಗೆ ತೊಂದರೆ ಕೊಡಬೇಡ್ರಿ. ಏನೋ ಹಂಗಂದ್ರೆ ಇರೋನೊಬ್ಬ ನಿನ್ನ ಮಗನ್ನ ನಾವು ಬಿಟ್ಬಿಟ್ರೆ ನಾವು ಕಡೆಗಾಲದಲ್ಲಿ ಏನೋ ಮಾಡಬೇಕು. ಇದೆಯಲ್ಲ ನಿಮ್ಮ ಆಸ್ತಿ ಐಶ್ವರ್ಯ, ಅದನ್ನೇ ಇಟ್ಕೊಳ್ಳಿ. ನಿಮಗೆ ಮಕ್ಕಳ ಖುಷಿಯೆಲ್ಲ ಏನಕ್ಕೆ ಬೇಕು ಹೇಳಿ?
ಓಹೋಹೋ, ಪರವಾಗಿಲ್ಲ, ಚೆನ್ನಾಗೆ ಮಾತು ಕಲಿಸ್ಬಿಟ್ಟಿದ್ದಾಳೆ ಹುಡುಗಿ.
ನೋಡಮ್ಮ, ಇದೇ ಕೊನೆ. ಇನ್ನೊಂದ್ಸಲ ಈ ಹುಡುಗಿ ಬಗ್ಗೆ ಆಗಲಿ ಹುಡುಗಿ ಮನೆಯವ್ರ ಬಗ್ಗೆ ಆಗಲಿ ನೀನೇನಾರ ಮಾತಾಡಿದರೆ ನಾನು ಮತ್ತೆ ಸುಮ್ಮನೆ ಇರಲ್ಲ ನೋಡು.
ಅಯ್ಯೋ ಅಯ್ಯೋ ಅಯ್ಯೋ, ಬಂಗಾರದಂಥ ಮಗನ್ನ ದೂರ ಮಾಡಿಬಿಟ್ಟಲ್ಲ ನನ್ನಿಂದ. ನೋಡಿ ಅಮ್ಮ, ನಾನೇನು ನಿಮ್ಮ ಮಗನ್ನ ನಿಮ್ಮಿಂದ ದೂರ ಮಾಡಿಲ್ಲ, ನಾನು ನನ್ನ ಪಾಡಿಗಿದ್ದೆ. ನಿಮ್ಮ ಮಗನೇ ಸಾಯಕ್ಕೆ ಹೋಗಿದ್ದ, ಸಾಯಕ್ಕೆ ಹೋಗಿದ್ದವನ್ನ ಉಳಿಸ್ಕೊಂಬಂದವಳು ನಾನು. ಏನು ಸಾಯಕ್ಕೆ ಹೋಗಿದ್ನಾ? ಹ್ಞೂ, ನಿನ್ನ ಮದುವೆ ಆಗೋಕ್ಕಿಂತ ಅವ್ನು ಸಾಯ್ ಸತ್ತಿದ್ರೆ ಎಷ್ಟೋ ವಾಸಿ ಆಗೋದಲ್ಲೇ, ನಮ್ಮ ಮರ್ಯಾದಿನ ಉಳಿಯೋದು.
ಓಹೋ, ನೀನು ನಾನು ಸಾಯೋದೇ ಕಾಯ್ತಿದ್ದೇನೋ.
ಇವಾಗಲೂ ಹಂಗೆ ಅನ್ಕೊಂಬಿಡಮ್ಮ, ನಾನು ಸತ್ತೋಗಿದ್ದೀನಿ ಅಂತ ಹೋಗ್ಬಿಡು.
<laughs> ಹೋಗ್ತಾ ಇದ್ದೆ ಕಣೋ, ಈ ಹಾಳಾದ ನೆಂಟರ್ಗಳವರಲ್ಲ ಅವ್ರ ದೆಸೆಯಿಂದ ಬಂದಿದ್ದು.
ನೋಡಮ್ಮ, ನನಗೆ ನಿನ್ನ ಸವಾಸನೂ ಬೇಡ, ನಿನ್ನ ನೆಂಟ್ರ ಸವಾಸನೂ ಬೇಡ, ಯಾರ ಸವಾಸನೂ ಬೇಡ. ನಾನು ವಾಣಿ ಚೆನ್ನಾಗಿರ್ತೀವಿ. ನಾವು ನಿಮ್ಮ ಕೈ ಮುಗಿತೀನಿ, ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಟ್ಟು ಇಲ್ಲಿಂದ ಹೋಗ್ಬಿಡ್ರಿ. ಲೇ ಸಾಕು ಕಣೆ ನೀನು ಇಷ್ಟು ಮಾಡಿರೋದು. ಇರೋ ಒಬ್ಬನ ಮಗನ್ನ ಸಾಯೋ ಕಾಲದಲ್ಲಿ ದೂರ ಮಾಡ್ಕೊಂಡು ಬದುಕೋ ಅಂಥ ಪರಿಸ್ಥಿತಿ ಏನು ಬೇಡ ನಮಗೆ. ಪರವಾಗಿಲ್ಲ, ಈ ಹುಡುಗಿನೇ ನಮ್ಮ ಮನೆ ಸೊಸೆ ಅಂತ ಒಪ್ಕೊಂಡು ಮನೆ ತುಂಬಿಸ್ಕೊಳ್ಳೋಣ.
ಏನು ಇವಳನ್ನ ನಮ್ಮನೆ ಸೊಸೆ ಅಂತ ಹೇಳ್ಬಿಟ್ಟು ಮನೆ ತುಂಬಿಸ್ಕೊಬೇಕಾ? ಏನ್ರಿ ನಿಮ್ ತಲೆಗಿಲೆ ಕೆಟ್ಟೈತೆ ಹಿಂಗೆ?
ಮತ್ತೆ ನಮ್ಮ ಕೊನೆಗಾಲದಲ್ಲಿ ನಮ್ಮನ್ನು ನೋಡೋರು ಯಾರೇ?
ಹಾ, ಬೇಕಾದಷ್ಟು ಆಸ್ತಿ ಐತೆ, ದುಡ್ಡು ಬಿಸಾಕಿದ್ರೆ ಯಾರೋ ಒಬ್ರು ಬಂದು ನೋಡ್ಕೊಂತಾರೆ.
ಇಲ್ಲಿ ನೋಡೆ, ನನಗೆ ಹೆತ್ತ ಮಗ ಇರಬೇಕಾದ್ರೆ ಕಂಡೋರ್ ಕೈಲಿ ಸೇವೆ ಮಾಡಿಸ್ಕೊಳೋದು ಇಷ್ಟ ಇಲ್ಲ. ಸಾಯೋ ಕಾಲದಲ್ಲಿ ಮಕ್ಕಳು ಸೊಸೆರು ಮೊಮ್ಮಕ್ಕಳ ಜೊತೆ ಆರಾಮಾಗಿರ್ಬೇಕು ಅನ್ನೋ ಆಸೆ ನಂದು. ಅದಕ್ಕೆ ಇಷ್ಟು ವರ್ಷ ಇಷ್ಟು ಕಟ್ಟ ಕಷ್ಟಪಟ್ಟು ಸಂಪಾದನೆ ಮಾಡಿರೋದು. ನೀನು ಇದ್ರೇ ಇರು, ಇಲ್ಲ ಅಂದರೆ ಹೋಗು. ನಾನು ನನ್ನ ಮಗ ಸೊಸೆನ ಮನೆ ಕರ್ಕೊಂಡು ಹೋಗ್ತೀನಿ.
ಅಯ್ಯೋ ಹಲ್ಕ ನನ್ನ ಮಗನೇ, ಆ ನನ್ನೇ ಮನೆ ಬಿಟ್ಟು ಹೋಗು ಅಂತೀಯ ಇವಳಿಗೋಸ್ಕರ? ಇರ್ಲಿ ಇರ್ಲಿ, ಇವಾಗ ಇವನು ಹೇಳ್ದಂಗೆ ಕೇಳ್ಕೊಂಡು ಈ ಪೀಡೆನ್ ಮನೆ ಕರ್ಕೊಂಡೋಗಿ ಆಮೇಲೆ ನನಗೆ ಹೆಂಗೆ ಬೇಕೋ ಹಂಗೆ ಆಟ ಆಡಿಸ್ತೀನಿ. ಅಲ್ಲ ರೀ, ಇವಳಿಗೋಸ್ಕರ ಇಷ್ಟು ವರ್ಷ ಸಂಸಾರ ಮಾಡಿರೋ ನನ್ನನ್ನೇ ಮನೆ ಬಿಟ್ಟು ಹೋಗು ಅಂತೀರಲ್ಲ ನೀವು.
ಮತ್ತಿನ್ನೇನೇ ಮಾಡಲಿ? ಆ ಇರೋನೊಬ್ಬನ ಮಗನ್ನ ಮನೆ ಬಿಟ್ಟು ಆಚೆ ಹಾಕಿದ್ದಾರೆ ಅಂದರೆ ಜನ ನೋಡಿದವರು ಈ ನಗಾಡಲ್ವಾ? ನಾಳೆ ನನಗೆ ಏನಾದರೂ ಹೆಚ್ಚು ಕಡಿಮೆ ಆಯಿತು, ಇಲ್ಲ ನಿನಗೆ ಏನಾದರೂ ಹೆಚ್ಚು ಕಡಿಮೆ ಆಯಿತು, ನಮ್ಮನ್ನು ಯಾರು ನೋಡ್ತಾರೆ?
ಯಾಕೆ ನಮ್ಮ ಮಗಳಿಲ್ವಾ? ನಮ್ಮ ಮಗಳು ನೋಡ್ಕೊಂತಾಳೆ ಬಿಡಿ.
ಹಾಂ ನೋಡ್ಕೊಂತಾಳೆ. ನಿನ್ನ ಮಗಳು ಫಾರಿನ್ ಹುಡ್ಗನ್ ಇಷ್ಟಪಟ್ಟವಳೆ, ಫಾರಿನ್ಗೆ ಹೋದರೆ ಬಲ್ಲೆ ಪಸಂದಾಗಿ ಬಂದು ನೋಡ್ಕೊಂತಾಳೆ ನಮ್ಮನ್ನು. ಬಾಯಿ ಮುಚ್ಕೊಂಡು ನಾನು ಹೇಳ್ದಂಗೆ ಕೇಳಬೇಕು. ಸಾಕು, ಇಷ್ಟು ವರ್ಷ ನಿಂಗೆ ಸದ್ರ ಕೊಟ್ಟು ನಿನ್ನ ತಲೆ ಮೇಲೆ ಕೂತ್ಕೊಂಡಿರೋದು.
ಅಯ್ಯಯ್ಯೋ, ನಿಮ್ಮ ಮನೆಗ ನಾನಂತೂ ಕಳ್ಸಲ್ಲ ನನ್ನ ಮಗಳನ್ನ.
ಇಲ್ಲ ಕಣಮ್ಮ, ನಮ್ಮ ಕಡೆಯಿಂದ ತಪ್ಪಾಗಿದೆ ಆಯಿತಾ? ನಿಮ್ಮ ಮಗಳನ್ನ ಕಳಿಸ್ಕೊಡಿ. ಮದುವೆ ಆಗೋದು ಹೆಂಗೋ ಆಗೋಗ್ಬಿಟ್ಟಿದೆ, ನಾವು ಅದ್ದೂರಿಯಾಗಿ ರಿಸೆಪ್ಷನ್ ಮಾಡ್ಕೊತೀವಿ. ಇಲ್ಲ ಕಣಪ್ಪ, ನಂಗೆ ಯಾವ ರಿಸೆಪ್ಷನ್ನು ಬೇಡ, ಎಂಥದ್ದು ಬೇಡ. ನಾನು ಇವಾಗ ಮದುವೆ ಆಗಿರ್ಲಿದ್ದೀನಿ ತಾನೆ, ನಾನು ನೆಮ್ಮದಿಯಾಗಿರೋಕೆ ಬಿದ್ದುಬಿಟ್ಟು ಹೊರಟೋಗಿ ನೀವು. ಹಂಗಲ್ಲ ಮಗನೇ, ನೀನಾದರೂ ನಾನು ಹೇಳಿದ ಮಾತು ಕೇಳು, ನಿಮ್ಮ ಅಮ್ಮನ ಥರನೇ ಆಡ್ಬೇಡ ಕಣೋ. ನಡೀರೋ ಮನೆಗೆ ಹೋಗೋಣ.
ಅದು ಅಲ್ಲ, ನನ್ನ ನಿಮ್ಮ ಹೆಂಗಸ್ರಿಗೆ ನನ್ನ ಮಗಳನ್ನ ಕಂಡ್ರೇನೆ ಆಗಲ್ಲ. ಆ ನಿಮ್ಮ ನನ್ನ ಮಗಳು ನಿಮ್ಮ ಮನೇಲಿ ಹೆಂಗೆ ಬಾಳ್ತಾಳೆ ಅಂತ ಅದನ್ನೆಲ್ಲ ನಿಮಗೆ ನಿಮ್ಮ ಮಗಳಿಗೆ ಮದುವೆ ಮಾಡಿದ್ರಲ್ಲ ಅವಾಗ ಯೋಚನೆ ಮಾಡಬೇಕಾಗಿತ್ತು, ಇವಾಗಲ್ಲ.
ಏಯ್, ಬಾಯಿ ಮುಚ್ಕೊಂಡಿರ್ತೀಯಲ್ಲ, ತೆಗೆದು ನಾಲ್ಕು ಬಾರಿಸ್ಲಾ ನಿಂಗೆ.
ಥೂ ಲೋಪರ್ ನನ್ನ ಮಗ ನನಗೆ ಹೇಳ್ತಾನೆ.
ನೋಡಿ ಅಮ್ಮ, ನಿಮ್ಮ ಮನೆ ಮಗಳನ್ನ ನಾವು ನಮ್ಮನೆ ಮಗಳ ಥರನೇ ನೋಡ್ಕೊಂತೀವಿ. ನನ್ನ ಮೇಲೆ ನಂಬಿಕೆ ಇದ್ದರೆ ನಿಮ್ಮ ಮನೆ ಮಗಳನ್ನ ನಮ್ಮ ಮನೆಗೆ ಕಳಿಸಿ.
ಇರಲಿ ಇರಲಿ, ನನಗೂ ಸಮಯ ಬಂದೇ ಬರುತ್ತೆ, ನಾನು ಸೇಡ್ ತೀರ್ಸ್ಕೊಂಡೇ ತೀರ್ಸ್ಕೊಂತೀನಿ. ಇಷ್ಟಕ್ಕೆ ಅಂತೂ ಬಿಡಲ್ಲ ಇದನ್ನ. ಬಾರೆ ಬಾರೆ, ನನ್ನ ಮನೆ ಒಳಗೆ ಅದು ಹೆಂಗೆ ಬರ್ತೀಯ, ಬಂದು ನೆಮ್ಮದಿಯಾಗಿರ್ತೀಯ ನೋಡ್ತೀನಿ ಕಣೆ. ಇನ್ನೇನಮ್ಮ, ಕಳಿಸ್ಕೊಡೋಣ ಬಿಡಮ್ಮ, ಇವ್ರು ಇಷ್ಟೊಂದು ಹೇಳ್ತಿದ್ದೀರಲ್ಲ. ಅಲ್ಲ ಕಣೆ ಅಮ್ಮಯ್ಯ, ಅದು ಏ ಅದು ಇಲ್ಲ ಇದು ಇಲ್ಲ, ಎರಡು ದಿನ ಕಷ್ಟ ಆಗ್ತೈತೆ, ಮೂರನೇ ದಿನಕ್ಕೆ ಅವಳೇ ಹೊಂದ್ಕೊಂಡು ಹೋಗ್ತಾಳೆ. ಹ್ಞೂ ಕಣ್ ಬೀಗ್ತೀಯಮ್ಮ, ಅತ್ತೆ ಮಾವನ ಜೊತೆ ಇದ್ರೆ ಹೆಣ್ಮಕ್ಳು ಒಳ್ಳೇದು ಕೆಟ್ಟದ್ದು ಎಲ್ಲ ಕಲಿತವೆ. ಸುಮ್ಮನೆ ಒಪ್ಕೊಂಡು ವಾಣಿನ ಕಳ್ಸ್ಕೊಡಕ್ಕೆ ಏನೇನು ತಯಾರಿ ಮಾಡ್ಕೊಬೇಕು ಎಲ್ಲ ಮಾಡ್ಕೊಂಡು ನಡೀರಿ.
ತಯಾರಿ ಗಿಯಾರಿ ಏನು ಬೇಡಮ್ಮ, ಹೆಂಗಿದ್ರು ಮದುವೆ ಆಗೈತಲ್ಲ, ಹೆಂಗಿದ್ರು ನಾವು ಕಾರಲ್ಲೇ ಬಂದಿದ್ದೀವಿ. ಹ್ಞೂ ಹಿಂಗೆ ಕರ್ಕೊಂಡು ಹೋಗ್ಬಿಡ್ತೀವಿ. ಕಳಿಸ್ಕೊಡಿ ನಮ್ಮ ಸೊಸೆನ ಮಗನ್ನ.
ಓಹೋ, ಕೆ ಆರ್ ಎಸ್ ಡ್ಯಾಮ್ ಮರಿತೈತೆ. ವಾಣಿ ಅಮ್ಮ ಅಳ್ಬೇಡ, ಸುಮ್ಮನೆ ಇರಮ್ಮ, ನಿನ್ನ ಬಿಟ್ಟು ನನ್ನ ಹೆಂಗೆ ಇರಲಿ ತಾಯಿ.
ಏನ್ ಮಾಡೋದಮ್ಮ, ನಂಗೂ ನಿನ್ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ ಕಣಮ್ಮ. ಓಹೋ ಹೋ, ಬಿಟ್ಟೋಗಕ್ಕೆ ಇಷ್ಟ ಇಲ್ಲ ಅಂದ್ರೆ ಮದ್ವೆ ಏನಕ್ಕಾದ್ಲು? ಇನ್ನೇನ್ ಮಾಡೋದಮ್ಮ, ಮದುವೆ ಆಗ್ಬಿಟ್ಟೈತೆ, ಹೋಗ್ಬಾ. ಗಂಡನ ಮನೆಯಲ್ಲಿ ತವ್ರ ಮನೆ ಹೆಸರು ಉಳ್ಸು ತಾಯಿ. ಅತ್ತೆ ಮಾವ ಏನೇ ಅಂದ್ರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನಾಲ್ಕು ದಿನ ಹೆಂಗೋ ಕಾಲ ಹಾಕಮ್ಮ. ಯಾರಿಗೂ ಏನು ಎದುರುತ್ರ ಹೇಳ್ದಲೆ ತವ್ರ ಮನೆ ಮರ್ಯಾದೆ ಉಳ್ಸು ತಾಯಿ. <laughs> ಆಯ್ತು ಕಣಮ್ಮ. ವಾಣಿ ಅಕ್ಕ, ಹುಷಾರು ಕಣೆ ವಾಣಿ.
ನೀವು ಯಾರು ಏನು ಚಿಂತೆ ಮಾಡಬೇಡಿ. ಏನಕ್ಕೆ ಇಷ್ಟೊಂದು ಅಳ್ತಾ ಇದ್ದೀರಾ? ನಾನು ವಾಣಿನ ಚೆನ್ನಾಗೇ ನೋಡ್ಕೊಂತೀನಿ.
ಆಹಾ ಹಾ, ಕಳ್ ನನ್ನ ಮಗನೇ, ಒಂದಿನ ಅಮ್ಮನ ಕಣ್ಣೀರು ಒರ್ಸಿಲ್ಲಲ್ಲೋ. ಹಾ, ಎಂಟಿ ಮನೆಯವ್ರ ಕಣ್ಣೀರು ಹಾಕ್ತಾ ಇದ್ರೆ ಕೊರಳು ಕಿವುಚು ಬಿಡ್ತೈತೇನೋ ಅನ್ಕ. ಹುಷಾರು ವಾಣಿ, ಮೊದಲು ಮೊದಲು ಹೊಂದ್ಕೊಳಕ್ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆಲ್ಲ ಸರಿ ಹೋಗುತ್ತೆ. ಅವ್ರ ಮನೆಯವ್ರನ್ನ ನಿನ್ನವರು ಅಂತ ಅನ್ಕೋ, ಅವಾಗೆಲ್ಲ ಸರಿಯಾಗುತ್ತೆ. ಹ್ಞೂ ಸರಿ ಅಕ್ಕ, ಆಯಿತು. ಅಯ್ಯೋ, ಎಲ್ಲಾರು ಅಳ್ತಾ ಎಲ್ಲಾರನ್ನೂ ಯಾಕ್ರಮ್ಮ ಅಳಿಸ್ತೀರಾ? ಪಾಪ ಹುಡ್ಗಿ ಅರ್ಶಿನ ಕುಂಕುಮ ಮಡ್ಲಕ್ಕಿ ತುಂಬ್ರಮ್ಮ. ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ರಿ, ಹಂಗೆ ಕಳಿಸ್ಬೇಡ್ರಿ ಪಾಪ. ವೀಣಾ ಹೋಗಮ್ಮ, ವಾಣಿಕ್ ಮಡ್ಲಕ್ಕಿ ತುಂಬನಾ ಹೋಗ, ಅರ್ಶಿನ ಕುಂಕುಮ ಅಕ್ಕಿ ಎಲ್ಲ ತರೋಗಮ್ಮ. ಹ್ಞೂ ಸರಿ ಕಣಮ್ಮ, ಆಯಿತು. ಅರ್ಶಿನ ಕುಂಕುಮ ಮಡ್ಲಕ್ಕಿ ಯಾರ್ಕ್ ಬೇಕು? ವರದಕ್ಷಿಣೆ ವರದಕ್ಷಿಣೆ ಬೇಕು. ಇವಾಗಲ್ಲ, ಅವಳ ಮನೆಗೆ ಬರಲಿ ಆಮೇಲೆ ಇರೋದು. ಯಾವುದೋ ನೆಕ್ಲೆಸ್ ಗಿಕ್ಲೆಸ್ ಎಲ್ಲ ಜೋರಾಗಿ ಹಾಕೋಳು, ಉಮಾ ಗೋಲ್ಡ್ ಅನ್ಸ್ತೈತಿ. ಬರ್ಲಿ ಬರ್ಲಿ, ಎಲ್ಲದನ್ನೂ ಕಿತ್ತಿ ನನ್ನ ಬೀರಲ್ಲಿ ಇಟ್ಕೊಂತೀನಿ. ಅಬ್ಬಬ್ಬಬ್ಬ, ಸುಮ್ಕೇರಿ ಸುಮ್ಕೇರಿ, ಯಾರು ಅಳ್ಬೇಡ್ರಿ.
ಸರಿ ಕಣಮ್ಮ, ನಾವು ಕಾರಲ್ಲಿ ಇರ್ತೀವಿ. ನಮ್ಮ ಸೊಸೆನ ಬೇಗ ಕಳಿಸ್ಕೊಡ್ರಿ.
ಇರಿ, ಕಾಪಿ ಗೀಪಿ ಏನಾರ ಕುಡೀರಂತೆ.
ಇಲ್ಲ ಕಣ್ತಾಯಿ, ಏನು ಬೇಡ ನಮಗೆ, ಹೊಟ್ಟೆ ತುಂಬೋಗಿದೆ. ಹ್ಞೂ, ಮಗನೂ ಸೊಸೆನೂ ಕಳಿಸ್ಕೊಡಿ, ನಮಗಷ್ಟೇ ಸಾಕು.
ಕಾಪಿ ಕಾಪಿ ಬೇರೆ ಇವ್ರದ್ದು. ವಾಣಿ, ನಾನು ಹೇಳಿರೋದೆಲ್ಲ ನೆನಪೈತೆ ತಾನೆ? ಮೊದಲೇ ಅವ್ರಿಗೆ ನಿನ್ನ ಸೊಸೆ ಆಗಿರೋದು ಇಷ್ಟ ಇಲ್ಲ. ಅವ್ರು ಏನಾರ ಒಂದು ಮಾತಂದ್ರು ಅಡ್ಜಸ್ಟ್ ಮಾಡ್ಕೊಂಡು ಹೋಗಮ್ಮ, ನಿನ್ಕಿಂತ ದೊಡ್ಡವರು ಇವಾಗ ಅಪ್ಪ ಅಮ್ಮ ನಾವು ಬೈದೇ ಇರ್ತೀವಾ? ಹಂಗೇನೆ ಇವ್ರ ಅಪ್ಪ ಅಮ್ಮ ನಿನ್ನಪ್ಪ ಅಮ್ಮ ಅನ್ಕೊಂಡು, ಇವ್ನ ತಂಗಿನ ನಿನ್ನ ತಂಗಿ ಅನ್ಕೊಂಡು ಸಂಸಾರನ ಸರಿ ದುಗ್ಸ್ಕೊಂಡು ಹೋಗು ತಾಯಿ. ಗಂಡನ ಮನೇಲಿ ತವ್ರ ಮನೆ ಹೆಸ್ರು ಕೆಡದೆ ಇರೋ ಥರ ನೋಡ್ಕೊ ತಾಯಿ. ಹ್ಞೂ ಸರಿ ಕಣಮ್ಮ, ಆಯಿತು. ಅಪ್ಪ ಆಕಾಶ, ಇವಳನ್ನ ನಿನ್ನ ಕೈಗೆ ಒಪ್ಸಿದ್ದೀನಿ, ಇನ್ಮೇಲೆ ಇವಳ ಜವಾಬ್ದಾರಿ ನಿಂದು. ನಿಮ್ಮ ಮನೆಯವ್ರಿಗೆ ಇವಳು ಕಂಡ್ರೆ ಮೊದಲೇ ಆಗಲ್ಲ, ಒಂಚೂರು ನೀನೇ ನೋಡ್ಕೊಳಪ್ಪ.
ನಾನು ಇದ್ದಿಲ್ನಲ್ಲಮ್ಮ, ನಾನೆಲ್ಲ ನೋಡ್ಕೊಂತೀನಿ, ನೀವು ಆರಾಮಾಗಿರಿ.
ಸರಿ ಬಾ ಅಮ್ಮ, ಕುಂಕುಮ ಕೊಡ್ತೀನಿ, ಪಾಪ ಅವ್ರು ಕಾಯ್ತವ್ರೆ. ಹ್ಞೂ ಸರಿ ಕಣಮ್ಮ, ಆಯಿತು.